ಹಾಯ್, ನಮಸ್ತೆ ಎಲ್ಲರಿಗೂ. ಇವತ್ತು 78ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ದಿನ. ನಮಗೆ ಸ್ವಾತಂತ್ರ್ಯ ಸಿಕ್ಕಿದ ದಿನ ನಮ್ಮ ಭಾರತಕ್ಕೆ. ಸೊ ಹಾಗೆ ನಾವು ಮೇಲೆ ಟೆರೆಸ್ ಮೇಲೆ ಫ್ಲ್ಯಾಗ್ ಹೋಸ್ಟಿಂಗ್ ಮಾಡ್ತೇವೆ, ಧ್ವಜ ಹಾರಿಸ್ತೇವೆ. ಹಾಗೆ ಈಗ ಅಲ್ಲಿಗೆ ಹೋಗುವ.
ಅದು ಜಾರಿ ಬೀಳ್ತದೆ ನಮಗೆ.
ಪ್ರತಿ ವರ್ಷ ಮಾವ ಧ್ವಜ ಹಾರಿಸ್ತಾರೆ. ಹಾಗೆ ಅದಕ್ಕೆ ಬೇಕಾದ್ದೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ಅದು ಕಂಬ ಸ್ವಲ್ಪ ಕೋಲು ಸ್ವಲ್ಪ ಲೂಸ್ ಆಗ್ತಾ ಇದೆ. ಹಾಗೆ ಅದನ್ನು ಹಗ್ಗದಲ್ಲಿ ಕಟ್ಟಿ ಅದನ್ನು ಗಟ್ಟಿ ಮಾಡಿ ಹಾರಿಸಲಿಕ್ಕೆ, ಬಾವುಟ ಹಾರಿಸಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಅದೇ ಹೊತ್ತಿಗೆ ಮಳೆ ಸಹ ಬರ್ತಾ ಇತ್ತು. ಹಾಗೆ ನಾನು ಕೊಡೆ ಎಲ್ಲ ಹಿಡಿದುಕೊಂಡು ನಿಂತ್ಕೊಂಡಿದ್ದೇನೆ. ನೋಡಿ, ಮಾವ ಎಲ್ಲ ಕೊಡೆ ಹಿಡ್ಕೊಂಡಿದ್ದಾರೆ. ಹಾಗೆ ನಾವು ಕಾಯ್ತಾ ಇದ್ದೇವೆ. ಅದೇ ಜೊತೆಗೆ ಬೇಗ ರೆಡಿಯಾಗಿ ಸ್ಕೂಲಿಗೆ ಸಹ ಹೋಗಬೇಕು, ಅದಕ್ಕೂ ಟೈಮ್ ಆಗ್ತಾ ಇದೆ. ಹಾಗೆ ಚಿಕ್ಕವಳನ್ನು ರೆಡಿ ಮಾಡಲಿಕ್ಕಿತ್ತು, ಅವಳನ್ನು ಸ್ನಾನ ಮಾಡಿಸಲಿಕ್ಕಿತ್ತು, ತಿಂಡಿ ಮಕ್ಕಳಿಗೆ ಕೊಡಲಿಕ್ಕಿತ್ತು, ಎಲ್ಲ ಇತ್ತು. ಹಾಗೆ ಮಾವ ಧ್ವಜ ಹಾರಿಸಿದರು. ಹಾಗೆ ಅದರ ವಿಡಿಯೋ ನಾನು ಮಾಡಲಿಲ್ಲ. ಆಮೇಲೆ ಮಕ್ಕಳಿಗೆ ಸ್ಕೂಲಿಗೆ ಫೋಟೋ ತೆಗೆಸಿ ಕಳಿಸಲಿಕ್ಕಿತ್ತು. ಅದು ಎಲ್ಲರೂ 13 ತಾರೀಕಿಂದ 15 ತಾರೀಕುವರೆಗೆ ಧ್ವಜವನ್ನು ಹಾರಿಸಬೇಕು. ಬೋಲೋ ಭಾರತ್ ಮಾತಾ ಕಿ
ಜೈ.
ಲಕ್ಷ್ಮಿ.
78ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವು ನಮ್ಮ ಮನೆಯಲ್ಲಿ ಆಚರಿಸಿದೆವು. ಭಾರತ ಅಂದರೆ ಹೇಳಿ ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ.
ಸ್ವಾತಂತ್ರ್ಯ ದಿನಾಚರಣೆ, ನನ್ನ ಅಜ್ಜ ಫ್ರೀಡಮ್ ಫೈಟರ್. ಅವರು ಶ್ರೀ ಉಪೇಂದ್ರ ನಾಯಕ್ ಅಂತ. ಅವರು ದೇಶಕ್ಕಾಗಿ ಹೋರಾಡಿದ ಒಂದು ದೊಡ್ಡ ಮನುಷ್ಯ ಅವರು.
ಹೋರಾಟ.
ಅಂದಾವರದಲ್ಲಿ. ಹಾಗೆ ನನ್ನ ಅಜ್ಜ ಫ್ರೀಡಮ್ ಫೈಟರ್ ಅಂತ ನಾನು ಹೆಮ್ಮೆಯಲ್ಲಿ ಹೇಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್.
ವಂದೇ ಮಾತರಂ.
ವಂದೇ ಮಾತರಂ.
ಮಕ್ಕಳನ್ನು ಸ್ಕೂಲಿಗೆ ಬಿಡಲಿಕ್ಕೆ ಹೋಗ್ತಾ ಇದ್ದೇವೆ. ಆಗ ದಾರಿಯಲ್ಲಿ ಆಚೆ ಈಚೆ ಬಿಲ್ಡಿಂಗಲ್ಲಿ, ಪೇಟೆಯಲ್ಲಿ ಎಲ್ಲರೂ ಧ್ವಜಾರೋಹಣ ಮಾಡ್ತಾಯಿದ್ರು. ತುಂಬ ಜನರೆಲ್ಲ ಸೇರಿದ್ರು. ನೋಡಲಿಕ್ಕೆ ತುಂಬ ಖುಷಿಯಾಗಿತ್ತು. ಅದೇ ರೀತಿ ಎಲ್ಲ ಗಾಡಿಗಳಲ್ಲಿ ಕೂಡ ನಮ್ಮ ದೇಶದ ಬಾವುಟವನ್ನು ಹಾರಿಸಿತ್ತು. ಸ್ಕೂಲಲ್ಲಿ 9:30ಗೆ ಧ್ವಜಾರೋಹಣ ಇತ್ತು. ಅದಕ್ಕೂ ಸಹ ಕರೆದಿದ್ರು, ನಮ್ಮನ್ನು ಆಮಂತ್ರಿಸಿದರು. ನಾವು ಹೋಗಲಿಲ್ಲ. ಮಕ್ಕಳನ್ನೆಲ್ಲ ಸ್ಕೂಲಲ್ಲಿ ಬಿಟ್ಟು ನಾವು ವಾಪಸ್ ಮನೆಗೆ ಬಂದೆವು. ಇವತ್ತಿಗೆ ಸ್ವಾತಂತ್ರ್ಯ ದಿನಾಚರಣೆಯ ಈ ವಿಡಿಯೋವನ್ನು ಇಲ್ಲೇ ನಿಲ್ಲಿಸ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ಹೊಸ ವಿಡಿಯೋದೊಂದಿಗೆ ಬರ್ತೇನೆ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್.